ಹಾಯ್ ಗಾಯ್ಸ್, ಎಲ್ಲರಿಗೂ welcome back to Rani Raksh vlogs. ನೀಟಾಗಿರ್ಬೇಕು.
ನನ್ನ ಹೆಸರು ಪರೀಕ್ಷಿತ್. ನನ್ನ.
ಗೈಸ್, ಇವತ್ತು ನಾವು ಊರಲ್ಲಿ ಪೂಜೆ ಮಾಡಿಸ್ತಾ ಇದ್ದೀವಿ ಅಂತ ಊರಿಗೆ ಬಂದಿದ್ದೀವಿ ಆಯ್ತಾ. ಇವಾಗ ನಮ್ಮ ಅಜ್ಜಿ ನಾವೆಲ್ಲ ಇವಾಗ ದೇವಸ್ಥಾನದ ಹತ್ರ ಹೋಗ್ಬೇಕು. ಇಲ್ಲಿ ಮನೆ ಹತ್ರ ಬಂದಿದ್ವಿ, ಇವಾಗ ದೇವಸ್ಥಾನದ ಹತ್ರ ಹೋಗ್ತೀವಿ.
ನಮ್ಮ ಅಜ್ಜಿಯವ್ರ ಅಮ್ಮ ಅವರು ಅಂತ ಕೇಳ್ಬಿಟ್ಟ.
ಅಜ್ಜಿಯವ್ರ ಅಮ್ಮ ಅಂತೆ, ಅವ್ರ ಅಕ್ಕ.
ಚಿಕ್ಕಮ್ಮ ಕಣೇ, ಚಿಕ್ಕಮ್ಮ ಬೇಕು.
ಸೊ ಗೈಸ್, ಇವಾಗ ನಾವು ದೇವಸ್ಥಾನದ ಹತ್ರ ಹೋಗ್ಬೇಕು. ನಮ್ಮ ಅಜ್ಜಿ ಕಾರಲ್ಲಿ ಹೋಗ್ ನಮ್ಮ ಅಜ್ಜಿ ಇವಾಗ ಕಾರಲ್ಲಿ ಹೋಗ್ತಾರೆ, ನಾವು ನಡ್ಕೊಂಡು ಹೋಗ್ಬೇಕು ಇವಾಗ. ಗೈಸ್, ಎಲ್ ಬಸ್ಸಲ್ಲಿ ನಾವು ಬಂದಿರೋದು.
ಹಾ, ಇವಳೊಬ್ಳು ಸ್ಟಾರ್ಟ್ ಮಾಡಿ
ನಾಲ್ಕು ಬಸ್ಸು ನಾಲ್ಕು ಆಟೋ ಹತ್ತಿ ಮಂಡ್ಯ ಮಂಡ್ಯ ಬಂದಿದ್ದೀವಿ ನಾವು. ನಾಲ್ಕು ಬಸ್ ನಾಲ್ಕು ಆಟೋ ಎಲ್ಲ ಆಗಿದ್ದು ಎಲ್ಲ ಆಗಿದ್ದು ಇವರಿಂದ ಗೈಸ್.
ಅಲ್ಲ, ನೀವು ಅದೇನಾರಿ ಬಂದಿದ್ದೀರಾ ಹನ್ನೊಂದು ಗಂಟೆ ಆರು ಗಂಟೆ
ಇವರಿಂದ ನಾಲ್ಕು ಬಸ್ ನಾಲ್ಕು ಆಟೋ ಹತ್ತಿ ಬರೋ ಪರಿಸ್ಥಿತಿ ಆಯಿತು ನಮಗೆ. ಕರೆಕ್ಟಾಗಿ ಬಸ್ ಹತ್ಸಿಲ್ಲ, ಏನಿಲ್ಲ. ನಾಲ್ಕು ಬಸ್ ಹತ್ತಿದ್ದೀವಿ, ನಾಲ್ಕು ಆಟೋ ಹತ್ತಿದ್ದೀವಿ. ಇವಾಗ ವಾಕ್ ಮಾಡ್ಕೊಂಡು ದೇವಸ್ಥಾನದ ಹತ್ರ ಹೋಗ್ಬೇಕು. ಒಂದ್ ಕಿಲೋಮೀಟರ್ ಇದೆ ಅನ್ಸುತ್ತೆ. ಏ, ಎಷ್ಟು ದೂರ ಆಯ್ತು ದೇವಸ್ಥಾನ? ಹ್ಮ್ ದೇವಸ್ಥಾನ ಎಷ್ಟು?
ಅಲ್ಲ ನಮ್ಗೆ ಹ್ಞೂ
ಗೈಸ್, ಇವ್ರದ್ದು ಆಲ್ರೆಡಿ ಗಾಸಿಪ್ ಶುರು ಆಯ್ತು. ಇವ್ರದ್ದು ಆಲ್ರೆಡಿ ಇವ್ರಿಬ್ರು ಇವ್ರಿಬ್ರು ಸೇರೋದೇ ಗಾಸಿಪ್ ಮಾಡೋದಿಕ್ಕೆ.
ಹೌದು.
ಏನಿವಾಗ ಗಾಸಿಪ್ ಅಲ್ಲ, ಅದು ಜನರಲ್ ಟಾಕ್ಸ್.
ಇದು ಅದಕ್ಕೇನಂತಾರಪ್ಪ, ಚಿಟ್ ಚಾಟು
ಅದ್ರ ಮಧ್ಯೆ ನಾನೊಂದಷ್ಟು ನನ್ಗೇನ್ ಗೊತ್ತಿರುತ್ತೆ ಅದನ್ನ ಹೇಳೋದು ಇವ್ರ ಹತ್ರ.
ಚಿಕ್ಕ ನಾವಿಬ್ರು ಚಿಕ್ಕ ವಯಸ್ಸಿಂದ ಇರೋ ಬೆಸ್ಟ್ ಫ್ರೆಂಡ್ಸ್.
ಚಿಟ್ ಚಾಟ್. ಇವಾಗ ಗಾಸಿಪ್ ಮಾಡ್ತಾರೆ, ಚೆನ್ನಾಗಿ ಗಾಸಿಪ್ ಮಾಡ್ತಾರೆ.
ಹಂಗೆ
ನಾನು ಈ ಬ್ಯಾಗ್ ಹಾಕೊಂಡು ಇವಾಗ ಹೋಗ್ಬೇಕು ಅಲ್ಲಿಗೆ.
ನೀವು
ನಂಗೆ ಗೊತ್ತಿಲ್ಲ ಸೌಂಡ್ ಕೇಳಿಸುತ್ತಾ ಕೇಳಿಸಲ್ವಾ ಅಂತ. ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ.
ಗೈಸ್, ದೇವಸ್ಥಾನಕ್ಕೆ ಕೂಡ ಬಂದು ರೀಚ್ ಆದ್ವಿ. ಆಲ್ರೆಡಿ ಮಾವ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ರು. ಇನ್ನೇನು ಕತೆ ಒಂದು ಶುರು ಮಾಡಬೇಕು. ಫಸ್ಟು ಅತ್ತೆ ಮಾವ ಪೂಜೆ ಕೊಡ್ತಾರೆ, ಅದಾದಮೇಲೆ ಅಲ್ಲಿ ಕತೆ ಶುರು ಆಗುತ್ತೆ. ಅದಾದಮೇಲೆ ಮಹಾಮಂಗಳಾರತಿ. ಮಹಾಮಂಗಳಾರತಿ ಇನ್ನೂ ಲೇಟ್ ಆಗುತ್ತೆ.
ಏನಾದ್ರೂ ಹೇಳ್ತೀಯಾ ನನ್ ಬ್ಲಾಗ್ಗೆ?
ಚಪ್ಪಲಿ ಅಲ್ಲಿ ಬಿಟ್ಟು ಬಂದಿದ್ದೀನಿ, ಯಾರು ಎತ್ಕೊಬಿಟ್ಟವ್ರು ಹೊಸ ಹೊಡಿಬೇಕು ಮಾತ್ರ.
ನನ್ ಬ್ಲಾಗ್ಗೆ ಏನಾದ್ರೂ ಹೇಳಿ.
ಏ ಆಯ್ತಾ ನಿಮ್ದು ಇಲ್ಲಿ ಆಯ್ತಾ?
ಇನ್ನು ಒಂದ್ ಸೆಮ್ ಇದೆ.
ನೆಕ್ಸ್ಟ್ ಮಂತ್ ಎಕ್ಸಾಮು.
ನೀ ನೆಕ್ಸ್ಟ್ ಮಂತ್ ಸಿಕ್ಸ್ಟೀನ್ ಚಿಂಟು ಬರ್ಡೇ ದಿನಾನೇ ಎಕ್ಸಾಮ್ ನನ್ಗೆ. ಗೈಸ್, ನಾವು last year same last year same vlog ನ ನನ್ನ ಓಲ್ಡ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೆ. ಇವಾಗ ಮತ್ತೆ ಈ ವರ್ಷ ನಾವು ಅದೇ ಪೂಜೆನ ಮಾಡಿಸ್ತಾ ಇದೀವಿ. ಇವಾಗ ನಾನು ಒಂದ್ ನಿಮಿಷ ಅಲ್ಲಿ ತೋರಿಸ್ತೀನಿ ಏನಂತ. ಬಟ್ ವಾಯ್ಸ್ ಕ್ಲಿಯರ್ ಇಲ್ಲ ಅಂತ ಅಂದ್ರೆ ಪ್ಲೀಸ್ ಬೇಜಾರ್ ಮಾಡ್ಕೋಬೇಡಿ ಆಯ್ತಾ. ಇಲ್ಲಿ ಫುಲ್ ಸೌಂಡ್ ಕೇಳಿಸ್ತಾ ಇಲ್ಲ. ಆ ಕರೆಕ್ಟಾಗಿ ಏನ್ ಪೂಜೆ ನಡೀತಾ ಇದೆ ಎಲ್ಲ ವಿವರಣೆ ಕೊಡು, ಮಾತಾಡು.
ಮಂಜು ಆಂಟಿಗೆ ಮಂಜು ಆಂಟಿಗೆ ಬರೋದು
ನಮ್ ಗ್ಯಾಂಗ್ ಅಲ್ಲಿ ತುಂಬಾ ಜನ ಮಿಸ್ಸಿಂಗ್ ಆಗೋಗಿದ್ದಾರೆ. ಇರೋರೇ ಒಂದ್ ಸ್ವಲ್ಪ ಜನ ಇದೀವಿ ಅಷ್ಟೇ, ಸ್ವಲ್ಪ ಜನ ಅಷ್ಟೇ ಇರೋದು. ತುಂಬಾ ಜನ ಬಂದೇ ಇಲ್ಲ.
ಸ್ವಲ್ಪ ಅಂದ್ರೆ ನಾಲ್ಕೇ ಜನ
ನಾಲ್ಕೇ ಜನ. ಎಷ್ಟ್ ಜನ ಇದೀವಿ?
ಅಲ್ವಾ? ಹನ್ನೊಂದ್ ಜನ. ಏ ನಾಲ್ಕೆಲ್ಲಿ ಇದೀವಿ.
ನಾಲ್ಕು ಇದೀವಿ ಗೈಸ್. ಇನ್ನ ಇಬ್ರು ಎಲ್ಲೋದ್ರೋ ಗೊತ್ತಿಲ್ಲ.
ಏ ಹನ್ನೊಂದ್ ಜನದಲ್ಲಿ ಇಬ್ರೇ ಮಿಸ್ಸಿಂಗ್, ಎಲ್ಲ ಇದೀವಿ.
ಯಾರು ರಾಜು ಮತ್ತೆ ದಿವ್ಯಾ?
ರಾಜು ದಿವ್ಯಾ ಇಲ್ಲ, ರಾಜು ಇಲ್ಲ ಅಷ್ಟೇ.
ಏಯ್ ಗುಂಡ,
ಎಲ್ಲ ಇದೀವಿ, ಎಲ್ಲೆಲ್ಲಿದೀವೋ ಗೊತ್ತಿಲ್ಲ.
ಏ ಹೋಗೆ, ನಿಂದು ಅಪ್ಲೋಡ್ ಆಗಿಲ್ಲ, ಲೋಡಿಂಗೇ ಬರ್ತೈತೆ.
ಆಯ್ತು, ಅಪ್ಲೋಡ್ ಆಗ. ಹಾಯ್ ಮಾಡೋ ಗುಂಡು, ಗುಂಡು, ಹಲೋ ಗುಂಡು, ಹಾಯ್ ಮಾಡಿ.
ಎಲ್ಲೋಗಿದೆ? ಗಾಣೇಶ್ ಹತ್ರ ಈಗ ಯಾರಿಗನ ಬಿಚ್ಚಿ ಮೊನ್ನೆ ಒಬ್ಬನ್ಗೆ
Hi, welcome to my channel Rani Rakshita.
ಇವ್ನಿಗೆ ಹೇಳಿದ್ರೆ ತಮಾಷೆ
Rani Rakshita.
Rani
Guys, last time ಪಾಪ ಈ ಅಕ್ಕ ನನ್ಗೆ ಇಪ್ಪತ್ತು ಸಬ್ಸ್ಕ್ರೈಬರ್ಸ್ ಮಾಡ್ಕೊಟ್ಟಿದ್ದಾರೆ.
ಸುಮ್ನೆ ಇಲ್ಲಿ ಎಲ್ಲೈತೆ ಅಲ್ಲಿ
ಅವ್ರ ಊರವ್ರೆಲ್ಲ ಅವಳಿಗೆ ಜಾಸ್ತಿ ಜನ ಗೊತ್ತು.
ತೋರ್ಸು ಇವ್ನಿಗೆ. ಏ ಇಲ್ಲಿ ನೋಡಿ, ಇಲ್ಲಿ ಅವನ್ನ ತೋರ್ಸು ರಾಣಿ.
ಅವ್ರಿಗೆಲ್ಲರ ಕೈಲೂ ಪಾಪ ನನ್ನ ಸಬ್ಸ್ಕ್ರೈಬ್ ಮಾಡ್ಸಿದ್ಲು ಓಲ್ಡ್ ಚಾನಲ್ನ. ಈಗ ನ್ಯೂ ಚಾನಲ್ನು ಆಮೇಲೆ ಹೇಳ್ತೀನಿ, ಮಾಡಿಸ್ತಾಳೆ, ಮಾಡಿಸ್ತೇನೆ.
ಆಮೇಲೆ ಮಾಡ್ಸಿ.
ಅವಳಿಗೆ ಊರೆಲ್ಲ ಫ್ಯಾನ್ಸು
ಅದೇ ಚೆನ್ನ.
ಅವ್ನ್ ಮಾತಾಡ್ತಾನ ಪಾಪ.
ಅವಳಿಗೆ.
ಈ ಪೂಜೆ ಬಗ್ಗೆ ಹೇಳಪ್ಪ.
ನೀವ್ ಏನಕ್ ನಾವು ಪೂಜೆ ಮಾಡ್ತಾ ಇದೀವಿ?
ನನ್ನ ಹೆಸರು ಪರೀಕ್ಷಿತ್. ಇಲ್ಲಿ ನಮ್ಮ ತಾತನ ಕಾರ್ಯ ನಡೀತಾ ಇದೆ. ಈ ಎರಡು ವರ್ಷಗಳಿಂದ ನಮ್ಮ ತಾತ ತೀರಿಕೊಂಡರು. ನಮ್ಮ ಅಪ್ಪನ ಹೆಸರು ಸೂರಿ, ನಮ್ಮ ಅಮ್ಮನ ಹೆಸರು ಮಂಜುಶ್ರೀ. ನಮ್ಮ ಇವ್ರು ಬ್ಲಾಕ್ ಮಾಡ್ತಿರೋದು ರಾಣಿ.
ನಮ್ಮ ಅತ್ತೆ ಮಗಳು.
ರಾಣಿ ನಮ್ಮ ಅತ್ತೆ ಮಗಳು.
ಹಾಡು ಹೇಳು. ಅತ್ತೆ ಮಗಳೇ
ಹಾಡೇಳು
ನಾನೇ ಅಲ್ಲಿ ಬರಲ್ಲ ನಾನು.
ಪಿಕ್ಚರ್.
ಗೈಸ್. ಹಿಂದೆ ಬ್ಯಾಕ್ ಗ್ರೌಂಡ್ ವಾಯ್ಸ್, ಇವ್ನು ಮಾತೇ ಆಡಲ್ಲ. ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೊಡ್ತಾವ್ ಇಲ್ಲಿ ಕುತ್ಕೊಂಡು.
ಅತ್ತೆ ಮಗಳೇ, ಅತ್ತೆ ಮಗಳೇ, ಎಲ್ಲಿ ಓಡುತ್ತೀ? ಅತ್ತೆ ಮಗಳೇ, ಅತ್ತೆ ಮಗಳೇ, ಎಲ್ಲಿ ಓಡುತ್ತೀ?
ನನಗ್ ಮೊಕ್ಕು ಕುಗಿತಾರೆ ಇಲ್ಲಿ. ಆ ಪೂಜೆ ಮಾಡ್ತಾ ಇರೋದ್ ವ್ಲಾಗ್ ಮಾಡಂದ್ರೆ ಇವ್ರ ಜೊತೆ ಕುತ್ಕೊಂಡ್ ಗಬ್ಬೆತ್ಸ್ತಾ ಇದೀನಿ ಇಲ್ಲಿ. ಗೈಸ್, ಅಲ್ಲಿ ಇವಾಗ ಶನಿ ಮಹಾತ್ಮ ಸ್ವಾಮಿ ಕತೆ ಶುರು ಆಗಿದೆ, ಕತೆ ಮಾಡ್ತಾ ಇದ್ದಾರೆ. ಇದು ಒಂದು ನಾಲ್ಕ್ ಗಂಟೆ ಮೂರ್ ಗಂಟೆವರೆಗೂ ನಡೆಯುತ್ತೆ ಅನ್ಸುತ್ತೆ. ಎಷ್ಟ್ ಗಂಟೆವರೆಗೂ ನಡೆಯುತ್ತೆ?
ಫೋರ್ ಓ ಕ್ಲಾಕ್
ನಾಲ್ಕ್ ಗಂಟೆವರೆಗೂ ನಡೆಯುತ್ತೆ ಗೈಸ್. ಇವಾಗ ನಾಲ್ಕ್ ಗಂಟೆವರೆಗೂ ನಡೆಯುತ್ತೆ. ನನ್ ಮೈಕಲ್ಲಿ ಎಷ್ಟು ಮಾತಾಡ್ಬೋದು ಅಷ್ಟು ನಾನ್ ಮಾತಾಡ್ತಾ ಇದ್ದೀನಿ.
ಗಂಟೆಗೆ ಸ್ಟಾರ್ಟ್ ಆಗಿರೋದು.
ಕೇಳಿಸುತ್ತೆ ಅಂತ ಅನ್ಕೊಂಡಿದೀನಿ. I hope ನಿಮಗ್ ಕೇಳಿಸುತ್ತೆ ಅಂತ. ಎಷ್ಟ್ ಗಂಟೆಗೆ ಸ್ಟಾರ್ಟ್ ಆಗಿದ್ದು?
ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗಿದೆ, ಫೋರ್ ಓ ಕ್ಲಾಕ್ ಮುಗಿಯುತ್ತೆ.
ಕಳ್ಳಿ ಅಕ್ಕ ನೆನ್ನೆನೆ ಕಾರಲ್ಲಿ ಬಂದ್ಬಿಟ್ಟವಳೆ. ನಾವು ನಾಲ್ಕ್ ಬಸ್ ಹತ್ತಿದೀವಿ, ನಾಲ್ಕ್ ಬಸ್ ಇಳ್ದಿದೀವಿ ಗೊತ್ತಾ? ಎರಡ್ ಡಿ ಬಿ ಸಿ ಬಂದಿರೋದ್ ಗೈಸ್ ಆ ಕಾಸಿಗೆ. ಗೈಸ್ ನೋಡಿ, ಆಲ್ರೆಡಿ ಗಾಸಿಪ್ ಮಾಡ್ತಾವ್ರೆ, ಗಾಸಿಪ್ ಮಾಡ್ತಾವ್ರೆ. ಸಾಕು ಬಿಡ್ರೋ
ಅಲ್ಲಿ ಇದಾಗ್ದೇ ಇರೋ ಮಾಡ್ತಾವ್ರೆ.
ಗೈಸ್. ಅಲ್ಲಿ ಪೂಜೆ ನಡೀತಾ ಇದ್ರೆ ಕುತ್ಕೊಂಡ್ ಗಾಸಿಪ್ ಮಾಡ್ತಾವ್ರೆ. ಏನಾಗೋಗಿದೆ ಚಿಕ್ಕ ವಯಸ್ಸಿನ ನಿಮ್ಮಿಬ್ರದ್ದು?
ನಿನ್ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದೀವಿ.
ನನಗ್ ಅವನು, ಅವನಿಗ್ ನಾನು.
ಇವನ್ ಬರೀ ಬ್ಯಾಕ್ ಗ್ರೌಂಡ್ ಮುಂದೆ ಏನು ಮಾತಾಡಲ್ಲ.
ಓಕೆ ಗೈಸ್, ಪೂಜೆ ಆದ್ಮೇಲೆ ಸಿಗು ಸಿಗುವ. ಯಾರ ಹತ್ರ ಒಂದ್ ಸ್ವಲ್ಪ ಜನ ಮಾತಾಡ್ತವ್ರೆ, ಇಲ್ಲಿ ಪೂಜೆ ಇದ್ರೆ ಅಲ್ಲೋಗಿ ಮಾತಾಡ್ತಾವ್ರೆ.
ಗೈಸ್, ನಾವು ಕಸಿನ್ಸ್ ಕುತ್ಕೊಂಡ್ರೆ ಅಂತೂ ಎಷ್ಟು ರೋಸ್ಟ್ ಮಾಡ್ತೀವಂದರೆ ಪಾಪ ಮಕ್ಕಳನ್ನೆಲ್ಲ ಇಟ್ಕೊಂಡು ಎಲ್ಲರೂ ರೋಸ್ಟ್ ಮಾಡ್ತೀವಿ, ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ. ಅದಕ್ಕೆ ನಾವೇನಾದರೂ ಕೂತಿದ್ರೆ ನಮ್ಮ ಕಸಿನ್ಸ್ ಗ್ಯಾಂಗು ಯಾರೂ ಹತ್ರನೇ ಬರಲ್ಲ, ಯಾಕಂದರೆ ಗೊತ್ತು ನಾವೆಷ್ಟು ರೋಸ್ಟ್ ಮಾಡ್ತೀವಿ ಅಂತ. ಒಂದೊಂದು ಇಟ್ಕೊಂಡು ಪಾಪ ಅವ್ರನ್ನ ಸಾಯಿಸಾಕ್ಬಿಡ್ತೀವಿ ಅಂದ್ಕೊಳ್ಳಿ.
ಪೂಜೆ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಸ್ಕ್ರೀನ್ ಓಪನ್ ಆಗುತ್ತೆ, ನಾನು ನಿಮ್ಗೆ ತೋರಿಸ್ತೀನಿ.
ಗೈಸ್, ಇವಾಗ ಮಹಾಮಂಗಳಾರತಿ ಶುರುವಾಯಿತು. ಒಂದು ಎರಡು ನಿಮಿಷವರೆಗೂ ಮಹಾಮಂಗಳಾರತಿ ನಡೀತಾನೆ ಇತ್ತು. ನಾನು ತುಂಬ ವೀಡಿಯೋಸ್ ಮಾಡೋಕ್ಕಾಗಲ್ಲ ಅಂತಂದರೆ ಎಲ್ಲ ಅಷ್ಟು ವೀಡಿಯೋನು ಒಂದೇ ಸಲ ಹಾಕೋಕ್ಕಾಗಲ್ಲ ಅಂತೇಳಿ ಸ್ವಲ್ಪ ಸ್ಪೀಡನ್ನ ಜಾಸ್ತಿ ಮಾಡಿ ಇಟ್ಟಿದ್ದೀನಿ.
ಕಳ್ಳಿ ಆ ಕಾರ್ ಹತ್ರ ಹೋಗಿ ಕ್ಯಾಪಲ್ಲಿ ತಿನ್ಕೊಂಡು ಬಂದ್ಬಿಟ್ಟವಳೆ ಕಳ್ಳಿ.
ನೀವಿರೋದ್ ಯಾಕೆ ಆತೆ ನೋಡೋದು?
ನಮ್ಮ ಮಮ್ಮಿನೇ ಬೇಡ ಅಂತ ಹೇಳಿರೋದು. ನಮ್ಮ ಮಮ್ಮಿನೇ ನನಗೆ ಬೈಕ್ ಕಲಿಬೇಡ ಅಂತ, ನನ್ ನಮ್ಮ ಮಮ್ಮಿನೇ ನನಗೆ ಬೈಕ್ ಕಲಿಬೇಡ ಅಂತ ಹೇಳಿರೋದು.
ನೀವು ಕಲಿಯ ಕಲಿತ್ರೆ ಬೇಡ ಅಂತ ಹೇಳುತ್ತಾ? ನೀವು ಕಲಿಬೇಕು ಧೈರ್ಯದಿಂದ.
ಗೈ ಬೈಕ್ ಆಯಿತು.
ಡೈರೆಕ್ಟ್ ಆಗಿ ಕಾರೇ ಕಲಿ, ಒಳ್ಳೇದಾಗ್ಲಿ.
Thank you thank you thank you. Govinda
ಶನಿದೇವನ ಪಾದಕ್ಕೆ ಗೋವಿಂದೋ, ನೀಲವರ್ಣನ ಪಾದಕ್ಕೆ ಗೋವಿಂದೋ, ತುಳಸಿ ಪೂಜಿತರ ಪಾದ ಗೋವಿಂದೋ, ರವಿತೇಜನ ಪಾದ ಗೋವಿಂದೋ, ಹರ ನಮ ಪಾರ್ವತಿ ಪದ.
ಗೋವಿಂದ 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 ಜೈ.
ಶನಿರಾಜ್ಗೆ ರವಿ ನಂದನ ಅವತಾರಗನೇ ತಾರಾಮರದ ನಿಜ ರೂಪ. ಶ್ರೀಮತಿ ಬೆಂಗಳೂರಿಂದ ಮಾಗಡಿ, ಕುಣಗಲ್ಲು, ನೆಲಮಂಗಲ ಹಲವಾರು ಹೆಸರು ಅಂದಾಗ ಪೊಲೀಸ್ ಕಾಳಪ್ಪನವರು ಇಲ್ಲಿ ಆ ಭಗವಂತನ ಸ್ಮರಣೆ ಮಾಡಿ ಇಲ್ಲಿ ನೆಲೆಗೊಂಡು ಇಲ್ಲಿಂದ ಬೆಂಗಳೂರು ಗ್ರಾಮಕ್ಕೆ ಬಂದು ಆ ಪರಮಾತ್ಮ ಕೇಳ್ತೀಯ
ಹೆಂಗ್ ಮಾತಾಡ್ತಾ ಇರ್ತಾನೆ, ಬರ್ರಿ ಮಾತೆ, ಎಲ್ ನೋಡು ಮಾತಾಡ್ತಾ ಇರ್ತಾನೆ ಕುತ್ಕೊಂಡು, ಎಲ್ ನೋಡು ಮಾತೆ, ಹಿಂಗೆ ಗೈಸ್, ಎಲ್ ನೋಡು ಮಾತೆ ಕುತ್ಕೊಂಡು.
ಇಲ್ಲಿ ಅಡುಗೆ ಮಾಡ್ತಾಯಿದ್ದಾರೆ.
ಅಂದ್ರೆ ನಾವು ಮಾಡಿರ್ತಕ್ಕಂಥ ಕರ್ಮಗಳು ದೂರವಾಗಿ ಭಗವಂತನ ಅನುಗ್ರಹ ನಮ್ಮ ಮೇಲಾಗಬೇಕು ಅಂದಾಗ ನಾವು ನೀವು ಎಲ್ಲರೂ ಕೂಡ ಆ ಪರಮಾತ್ಮ
ಲಾಸ್ಟ್ ಟೈಮ್ ಕೂಡ ಕಾಳುಗೊಜ್ಜು, ಪಾಯಸ, ಅನ್ನ, ಸಾರು, ಮುದ್ದೆನೇ ಮಾಡಿಸಿದ್ದು. ಈ ಸಲಿನೂ ಕೂಡ ಅದೇ ಮಾಡಿಸ್ತಾ ಇರೋದು. ಅದಾದಮೇಲೆ ಇಲ್ಲಿ ಭಟ್ರು ಅಂತ ಏನಿಲ್ಲ, ಅದೇ ಊರವರೇನೆ ಬಂದು ಅವರೇ ಪಾಪ ಅಡುಗೆ ಎಲ್ಲ ಮಾಡಿ ಕೊಟ್ಟು ಹೋಗ್ತಾರೆ. ಅಂದರೆ ಭಟ್ಸು ಕೂಡ ಹೋಗ್ತಾರೆ. ಎಲ್ಲ ನಮ್ಮ ಅಜ್ಜಿಗೆ ರಿಲೇಷನ್ಸೇ ಆಗಬೇಕು ಅವರೆಲ್ಲ.
ಇಂದಿನ ಸಭೆಯಲ್ಲಿ ನಾವು ನವಗ್ರಹಗಳ ವಿಚಾರ.
ಮಹಾಮಂಗಳಾರತಿ ಮುಗ್ದಿದ ತಕ್ಷಣವೇ ಒಂದು ರೌಂಡ್ ಹಾಕೊಂಡು ಬರೋಣ ಅಂತೇಳಿ ನಾನು ನನ್ನ ಕಸಿನ್ ಹೋದ್ವಿ. ಮಹಾಮಂಗಳಾರತಿ ಆಗೋವರೆಗೂ ಎಲ್ಲೂ ಹೋಗಂಗಿರಲಿಲ್ಲ, ಯಾಕಂದರೆ ನಮ್ಮ ಮಾವ ಏನಾದರೂ ಮಹಾಮಂಗಳಾರತಿ ಟೈಮಲ್ಲಿ ನಾವಿಲ್ಲ ಅಂತಂದರೆ ಸರಿ ಉಗಿಸ್ಕೋತಿದ್ವಿ. ಆ್ಯಂಡ್ ಬರ್ ಬರ್ತಾ ಈ ಗುಬ್ಬಚ್ಚಿನ ನೋಡಿದ್ವಿ. ಯಾಕಂದರೆ ಬೆಂಗಳೂರಲ್ಲಿ ಗುಬ್ಬಚ್ಚಿ ನೋಡೋದೇ ಕಮ್ಮಿ ಗೈಸ್. ಇನ್ನು ಈ ಗೂಡೆಲ್ಲ ನೋಡ್ತೀವ ನಾವು, ಎಷ್ಟು ಚೆನ್ನಾಗಿ ಗೂಡು ಕಟ್ಟಿತ್ತು ಗೊತ್ತಾ.
ಒಂದ್ ರೌಂಡ್ ಹೋಗ್ ಬರೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಏನಾದ್ರೂ ಜ್ಯೂಸ್ ಏನಾದ್ರೂ ಕುಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ ಗೈಸ್. ಯಾಕಂದ್ರೆ ನಾಲ್ಕು ಗಂಟೆವರೆಗೂ ಇರ್ಬೇಕು ನಾವಿನ್ನ ನಾವಿನ್ನ ನಾಲ್ಕು ಗಂಟೆವರೆಗೂ ಇರ್ಬೇಕು. ಸೊ ಅದಕ್ಕೆ ಏನಾದ್ರೂ ಜ್ಯೂಸ್ ಏನಾದ್ರೂ ಕುಡ್ಕೊಂಡ್ ಬರೋಣ ಅಂತ ಹೇಳಿ ರೆಡಿ ಚಾರ್ಜರ್ ಗೋವಿಂದಾಗಿ ಪವರ್ ಬ್ಯಾಂಕ್ ಯೂಸ್ ಮಾಡ್ತಾ ಇದ್ದೀನಿ ನಾನು.
ಪವರ್ ಬ್ಯಾಂಕ್ ಯೂಸ್ ಮಾಡೋ ಪರಿಸ್ಥಿತಿ ಬಂದ್ರೆ ಈಗ ಇಲ್ಲಿ ಹಾಲು ಬಂದು ತಿಂತಾ ಇದೀವಿ ಗೈಸ್, because ಬೇರೆ ಏನು ತಿನ್ನಕ್ಕಾಗಲ್ಲ, ಎಗ್ ಹಾಕಿರ್ತಾರೆ ಅಂತೇಳಿ.
ನೀನು ತಿಂತೀಯ ಆಲೂ ಬನ್ನ?
ಸೊ ಅದಕ್ಕೆ ಬರೀ ಹಾಲು ಬನ್ ಮಾ ಏನು ತಿನ್ನಕ್ಕಾಗಲ್ಲ, ಎಗ್ ಹಾಕಿರ್ತಾರೆ ಅಂತೇಳಿ ಬರೀ ಹಾಲು ಬನ್ ಮಾತ್ರ.
ಹಲೋ, ಹೇಳೋ. ಊರೇ ನೋಡಲ್ಲ ಅದು ಬಫೆಲೋ ಬಫೆಲೋ ನೀನೇ ಅದು.
ಎಮ್ಮೆ ಕಣೆ. ಇವಾಗ ಊಟಕ್ಕೆಲ್ಲ ಇಲ್ಲಿ ಅರೇಂಜ್ ಊಟಕ್ಕೆಲ್ಲ ಇಲ್ಲಿ ಅರೇಂಜ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಇನ್ನು ಒಂದು ಟೆನ್ ಮಿನಿಟ್ಸ್ ಊಟ ಶುರು ಆಗುತ್ತೆ. ಸೊ ಗೈಸ್, ನಿಮಗೆ ಸೌಂಡ್ ಕೇಳಿಸ್ತಾ ಇರ್ಬೋದು, ಇವಾಗ ಪೂಜೆ ನಡೀತಾ ಇದೆ. ಇವಾಗ ಅಲ್ಲಿ ಪೂಜೆ ಆಗಿದ ತಕ್ಷಣ ಇಲ್ಲಿ ಊಟಕ್ಕೆ ಊಟಕ್ಕೆ ಶುರು ಮಾಡ್ತಾರೆ. ಕೆಲವು ಮೂಮೆಂಟ್ಸ್ನ ನಾವು ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಇದನ್ನ ಈ ಪೂಜೆ ಮಾಡ್ತಾ ಇರೋದೆಲ್ಲ ಕ್ಯಾಪ್ಚರ್ ಮಾಡ್ತಾ ಇದೆ. ಕತೆ ಇಷ್ಟೊತ್ವರೆಗೂ ಮಾತಾಡ್ತಾ ಇದ್ದ, ಈಗ ನಾನು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಫುಲ್ ಸೈಲೆಂಟು.
ಕಿಪಿ ಕಿಕ್ಕಿದು ದಚ್ಚು, ಇದು ನ್ಯಾಯನಾ? ಆನ್ಸರ್ಗೆ ಉತ್ತರ ಕೊಡು. ನಿನ್ ಜೊತೆ ಸರಿ ಸರಿ ನಾನು ಸೈಕ್
ನಾನು ಇದೆಲ್ಲ ಹಾಕ್ತೀನಿ, ಆಮೇಲೆ ಬಂದು ಹೇಳ್ಬಾರ್ದು.
ಕೊಡು. ಅಯ್ಯೋ ಅಲ್ಲ, ಕ್ವಶನ್ಗೆ ಉತ್ತರ ಕೊಡು. ಆಮೇಲೆ ಅವಳು.
ಕ್ಲಾರಿಟಿ ಇರ್ಬೇಕು.
ಇರಬೇಕು ನೋಡ ಈ ತಾತಂದ ಹೇಳಿ.
ಆಗ್ದೆ.
ಇನ್ನೇನು ಮತ್ತೆ ಅವ್ರ ಕಷ್ಟ ಅವ್ರಿಗೆ ಗೊತ್ತು.
ಇದು ಎಪಿಸೋಡ್ ಒನ್ ಆಗಿತ್ತು. ನೆಕ್ಸ್ಟ್ ಎಪಿಸೋಡ್ ನಾಳೆ ಅಪ್ಲೋಡ್ ಮಾಡ್ತೀನಿ.